ನಮಸ್ಕಾರ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಯವಿಟ್ಟು ಕ್ಷಮಿಸಿ, ಇದು ಕಾವೇರಿ ಸಂಕ್ರಮಣ ಹಬ್ಬದ ವಿಡಿಯೋ, ಅಂದರೆ ಅಕ್ಟೋಬರ್ ಸೆವೆಂಟೀನ್ತ್ ಮಾಡ್ಕೊಂಡಿರೋ ವಿಡಿಯೋ. ತುಂಬಾ ತಡ ಆಗಿ ಅಪ್ಲೋಡ್ ಮಾಡ್ತಿರೋದಕ್ಕೆ ಕ್ಷಮೆ ಇರಲಿ. ಹಾಗಂತ ಸ್ಕಿಪ್ ಅಂತೂ ಮಾಡಬೇಡಿ, ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ನಮ್ಮ ಸಂಪ್ರದಾಯವನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇದು ನಮ್ಮ ಅಮ್ಮನ ಮನೆಯಲ್ಲಿ, ಅಂದರೆ ನಮ್ಮ ಪಪ್ಪ ಮನೆಯಲ್ಲಿ ಕಾವೇರಿ ಸಂಕ್ರಮಣ ಹಬ್ಬನ ಸಿಂಪಲ್ ಆಗಿ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋ ವಿಡಿಯೋನ ತೋರಿಸ್ತಿದ್ದೀನಿ. ಹಾಗೆ ಕಾವೇರಿ ಸಂಕ್ರಮಣ ಹಬ್ಬಕ್ಕೆ ನಾವು ಈವ್ನಿಂಗ್ ಟೈಮ್ ಹೊರಟಿದ್ವಿ. ಮಧ್ಯಾಹ್ನ ತೀರ್ಥೋದ್ಭವ ಆಗಿತ್ತು ಒಂದು ನಲವತ್ತೈದು ಸಮಯದಲ್ಲಿ. ಆದರೆ ಆ ಸಮಯಕ್ಕೆ ನಮಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ಮಗನ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಸೊ ನಾನು ಅವ್ರನ್ನ ಬಿಟ್ಟು ಹೋಗೋದು ಚೆನ್ನಾಗಿರಲ್ಲ ಅಂತ ವೆಯ್ಟ್ ಮಾಡಿ ಅವ್ರನ್ನೆಲ್ಲ ಕಳಿಸಿ ನಂತರ ಈವ್ನಿಂಗ್ ಬಂದು ನಮ್ಮ ಪಪ್ಪ ಪಿಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಕಾವೇರಿ ಸಂಕ್ರಮಣ ಹಬ್ಬಕ್ಕೆ ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ಫಸ್ಟು ಹೊರಗಡೆ ಒಂದಷ್ಟು ಫೋಟೋಸ್ ತೊಗೊಂಡು ವೀಡಿಯೋಸ್ನ ಮಾಡಿಕೊಂಡೆ. ಇಲ್ಲಿ ಹೂಗಳು, ಹಾಗೆ ಇಲ್ಲಿ ನಮ್ಮ ನಾಯಿ ಮರಿಗಳು, ಅಂದರೆ ನಮ್ಮ ನಾಯಿ ಮನೇಲಿ ಸಾಕಿರುವಂಥ ಪೆಟ್ಸ್ ಏನಿದೆಯೋ ಅದನ್ನೆಲ್ಲ ಮಾತಾಡಿಸಿ ನಂತರನೇ ನಾವು ಒಳಗಡೆ ಹೋಗೋದು. ಯಾಕಂದರೆ ನಾವು ಇವತ್ತೇ ರಿಟರ್ನ್ ಆಗ್ತಾ ಇದ್ವಿ, ಹಾಗಾಗಿ ಎಲ್ಲರನ್ನೂ ಮಾತಾಡಿಸ್ತಾ ಇದ್ವಿ. ಯಾಕಂದರೆ ಹಬ್ಬ ಅದು ಇದು ಗಡಿಬಿಡಿಯಲ್ಲಿ ಮತ್ತೆ ಮಾತಾಡ್ಸೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಕಾವೇರಿ ಸಂಕ್ರಮಣ ಹಬ್ಬದ ವಿಶೇಷನ ನಾನು ನಿಮಗೆ ಹೇಳಕ್ಕೆ ಹೊರಟಿದ್ದೀನಿ ಇವತ್ತಿನ ವ್ಲಾಗಲ್ಲಿ. ಇವತ್ತು ನಮ್ಮ ಪಪ್ಪ ಮಧ್ಯಾಹ್ನನೇ ಬಾವಿಯಲ್ಲಿ ಪೂಜೆ ಮಾಡಿ ತೀರ್ಥೋದ್ಭವ ಸಮಯ ಆದಮೇಲೆ ಬಾವಿಯಿಂದ ನೀರು ತಂದು ಇದರ ಬಿಂದಿಗೆಯಲ್ಲಿ ಮನೆ ಮುಂದೆ ಇಡೋದು, ಚೊಂಬಲ್ಲಿ ಇಡೋದು, ಇದೊಂದು ಸಂಪ್ರದಾಯ. ಮಮ್ಮಿ ಹಾಗೆ ಈವ್ನಿಂಗ್ ಟೈಮ್ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಕಾವೇರಿ ಸಂಕ್ರಮಣವು ಕಾವೇರಿ ನದಿಯ ಉಗಮ ಸ್ಥಾನವಾದ ತಲಕಾವೇರಿಯಲ್ಲಿ ಆಚರಿಸಲಾಗುತ್ತೆ. ಒಂದು ಪವಿತ್ರ ಹಬ್ಬ ಅಂತಾನೆ ಇದನ್ನ ನಾವು ಹೇಳ್ತೀವಿ. ಹಾಗೆ ಅವಲಕ್ಕಿ ಹಾಗೆ ಸ್ವೀಟ್ ಬೂಂದಿಯ ಪ್ರಸಾದವನ್ನ ಇದರಲ್ಲಿ ನಾವು ಮಾಡ್ಕೋತೀವಿ. ಇದನ್ನು ತುಲಾ ಸಂಕ್ರಮಣ ಅಂತ ಕೂಡ ಕರೆಯುತ್ತಿದೆ. ಮತ್ತು ಇದು ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಿನಲ್ಲೇ ಬರೋದು, ಸೆವೆಂಟೀನ್ತ್ ಆಲ್ಮೋಸ್ಟ್ ಸೆವೆಂಟೀನ್ತೇ ಬರೋದು. ಈ ಹಬ್ಬವು ಸುಗ್ಗಿಯ ಆರಂಭ ಕಾಲದಲ್ಲಿ ಬರುವಂತ ಹಬ್ಬ, ಸುಗ್ಗಿಯನ್ನ ಸೂಚಿಸುವಂತ ಹಬ್ಬ ಅಂತ ಹೇಳ್ಬೋದು. ಈ ಸಮಯದಲ್ಲಿ ತಲಕಾವೇರಿಯ ಪವಿತ್ರ ತೊಟ್ಟಿಯಿಂದ ನೀರು ಉಕ್ಕಿ ಹರಿತದೆ ಅಂತ ಕೂಡ ನಂಬಿಕೆ. ಜನರು ಈ ಸಮಯದಲ್ಲಿ ಕಾವೇರಿ ನದಿಯ ಪವಿತ್ರ ಸ್ನಾನವನ್ನ ಮಾಡಿ ಪೂಜೆಯನ್ನ ಸಲ್ಲಿಸ್ತಾರೆ. ಹಾಗೆ ಕಾವೇರಿ ತಲಕಾವೇರಿಯಲ್ಲಿ ಜನಸಾಗರ ಅಂತೂ ತುಂಬಾನೇ ಇರುತ್ತೆ ಈ ಸಮಯದಲ್ಲಿ ಅಂತ ಹೇಳ್ಬೋದು. ತೀರ್ಥೋದ್ಭವ ತುಲಾ ಸಂಕ್ರಮಣದ ಶುಭ ಸಮಯದಲ್ಲಿ ತಲಕಾವೇರಿಯಲ್ಲಿ ಪವಿತ್ರ ತೊಟ್ಟಿಯಿಂದ ನೀರುಗಳು ನೀರು ಗುಳ್ಳೆಯಾಗಿ ಉಕ್ಕಿ ಹರಿಯುತ್ತೆ. ಈ ವಿಶಿಷ್ಟ ಪೂಜೆಯನ್ನ ಘಟನೆಯನ್ನ ತೀರ್ಥೋದ್ಭವ ಅಂತ ಕೂಡ ಕರೀತಾರೆ. ಪವಿತ್ರ ಸ್ನಾನ ಅಂದ್ರೆ ಈ ಸಮಯದಲ್ಲಿ ಕಾವೇರಿ ನದಿಯ ಸ್ನಾನ ಮಾಡೋದ್ರಿಂದ ಪಾಪ ದೂರ ಆಗುತ್ತೆ, ಪುಣ್ಯ ಲಭಿಸುತ್ತೆ. ನಾವಿವತ್ತು ನಮ್ಮ ಬಾವಿಯ ಹತ್ರ ಹೊರಟಿದೀವಿ ಕಾವೇರಿ ಸಂಕ್ರಮಣದ ಪೂಜೆಯನ್ನ ಮಾಡೋದಕ್ಕೆ. ಆಲ್ರೆಡಿ ನಮ್ಮ ಪಪ್ಪ ಮಾಡಿದ್ದಾರೆ. ತಳಿರು ತೋರಣಗಳನ್ನೆಲ್ಲ ಕಟ್ತಾರೆ ಬಾವಿಯ ಕಂಬಗಳಿಗೆ. ಹಾಗೆ ಕಳಸವನ್ನ ಇಟ್ಟು ತಲಕಾವೇರಿ ಹಬ್ಬದ ದಿನ ನಾವು ಈ ತರ ಪೂಜೆಯನ್ನ ಮಾಡ್ತೀವಿ. ಒಂದೊಂದು ಸಂಪ್ರದಾಯದಲ್ಲಿ ಒಂದೊಂದು ತರ ನಡ್ಸ್ಕೊ ಬರ್ತಾರೆ. ನಾವು ನಮ್ಮ ಪಪ್ಪ ಈ ತರ ಮಾಡ್ಕೊ ಬರ್ತಾರೆ. ನಂತರ ಬಾವಿ ಒಳಗಡೆ ಕೂಡ ಹೂವು, ವೀಳ್ಯದೆಲೆ, ಅಡಿಕೆ ಅಂದ್ರೆ ಫಲ, ತಾಂಬೂಲ, ಹಾಗೆ ಎಲ್ಲವನ್ನ ಕೂಡ ಹಾಕ್ತೀವಿ ಅಂತ ಹೇಳ್ಬೋದು. ನೋಡಿ, ಈ ತರ ತಳಿರು ತೋರಣಗಳನ್ನ ಕಟ್ಟಿ ಪಪ್ಪ ಒಂದ್ ರೌಂಡ್ ಪೂಜೆ ಮುಗಿಸಿದ್ರು. ನೆಕ್ಸ್ಟ್ ನಾನು, ನಮ್ಮ ಮಮ್ಮಿ, ನಮ್ಮ ಪಾಪು ಎಲ್ಲ ಬಂದು ಪೂಜೆ ಮಾಡ್ಕೊಳ್ಳೋಣ, ಕತ್ಲೆ ಆಗೋಕ್ ಮುಂಚೆ. ಈಗ ಬೇಗನೆ ಕತ್ಲಾಗತ್ತಲ್ಲ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಬಂದ್ವಿ.
ಹಾಗೆ ಕಣಿ ಪೂಜೆ ಅಂತ ಕೂಡ ಮಾಡ್ತಾರೆ. ಕೊಡಗು ಜಿಲ್ಲೆಯಲ್ಲಿ ಮನ್ ಕೊಡಗು ಜಿಲ್ಲೆಯಲ್ಲಿ ಮನೆ ಮನೆಗಳಲ್ಲಿ ವಿಶೇಷವಾದ ಪೂಜೆಯನ್ನು ನಡೆಸ್ತಾರೆ ಕಾವೇರಿ ಸಂಕ್ರಮಣದಲ್ಲಿ. ಈ ಪೂಜೆಯಲ್ಲಿ ವಿಶೇಷವಾದ ಅಡುಗೆ ಅಂತಂದರೆ ದೋಸೆ ಮಾಡೋದು, ಹಾಗೆ ಕುಂಬಳಕಾಯಿ ಅಂದರೆ ಸಿಹಿ ಕುಂಬಳಕಾಯಿಯ ಪಲ್ಯ ಸಾಂಬಾರು ಮಾಡೋದು ಕೂಡ ವಿಶೇಷತೆ ಇದೆ. ಹಾಗೆ ಏರಿಯ ಮೇಲೆ ಬಾಳೆ ಎಲೆಯಲ್ಲಿ ಇಟ್ಟು ಗದ್ದೆ ಏರಿಯ ಮೇಲೆ ಈ ಥರ ಪೂಜೆಯನ್ನು ಸಲ್ಲಿಸೋದು ಸಂಪ್ರದಾಯ. ಇದು ಕಣಿಯನ್ನು ಕಟ್ಟೋದು, ಕಣಿ ಪೂಜೆ ಈ ಥರ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಬಾವಿಗೆ ನಮ್ಮ ನಂಬಿಕೆ ಏನಂತಂದರೆ ಈ ಕಾವೇರಿ ಸಂಕ್ರಮಣ ದಿನ ಕಾವೇರಿ ಉಗಮ ಸ್ಥಾನದಲ್ಲಿ ಯಾವ ರೀತಿ ತೀರ್ಥ ಉದ್ಭವ ಆಗುತ್ತೋ ಅದೇ ಥರ ನಮ್ಮ ಮನೆಯಲ್ಲಿರುವಂಥ ಬಾವಿಯಲ್ಲಿ ಕೂಡ ಆಗುತ್ತೆ ಅನ್ನೋದು ನಾವು ಚಿಕ್ಕ ವಯಸ್ಸಿಂದ ನಂಬ್ಕೊಂಡು ಬಂದಿರುವ ನಂಬಿಕೆ. ದೀಪ ಎಲ್ಲ ಹಚ್ಚಿ ನಾವು ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡ್ವಿ. ನಮ್ಮ ಮಮ್ಮಿ, ನನ್ನ ಮಗ ಎಲ್ಲರೂ ಸೇರಿಕೊಂಡು ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈಗಂತೂ ಬೇಗನೆ ಕತ್ಲೆ ಆಗತ್ತಲ್ಲ, ಹಾಗಾಗಿ ತುಂಬಾನೇ ಕತ್ಲು ಆವರಿಸ್ಕೊಂಡಿದೆ ಸುತ್ತಮುತ್ತ ಅಂತ ಹೇಳ್ಬೋದು. ಪೂಜೆ ಮಾಡಿ ದೇವರಿಗೆ ದೀಪವನ್ನು ಹಚ್ಚಿದ್ವಿ. ಇದಾದ ನಂತರ ನಾವು ಬಾವಿಗೆ ಹಾಲು, ತುಪ್ಪ, ಜೇನುವನ್ನು ಹಾಕಿ ಬಾವಿಗೆ ಕೂಡ ಹಾಕೋದು ಒಂದು ಸಂಪ್ರದಾಯ. ಇದು ಹಿಂದಿನಿಂದನೂ ನಾವು ಚಿಕ್ಕ ವಯಸ್ಸಿದ್ದಾಗಿಂದನೂ ನಡೆಸ್ಕೊ ಬಂದಿರುವ ಒಂದು ಸಂಪ್ರದಾಯ ಅಂತ ಹೇಳ್ಬೋದು. ಹಾಗೆ ಪ್ರಸಾದವನ್ನು ಕೂಡ ಹಾಕ್ತಾರೆ ಬಾವಿ ಒಳಗಡೆ. ದೀಪ ಹಚ್ಚಿ ಊದ್ಕಡ್ಡಿಯನ್ನೆಲ್ಲ ಬೆಳ್ಕೊಳ್ತಾ ಇದ್ದೀವಿ. ನಮ್ಮನೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಾವೇರಿ ಸಂಕ್ರಮಣದ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ವಿಡಿಯೋ ಲೇಟ್ ಆಗಿದ್ದಕ್ಕೆ ಕ್ಷಮಿಸಿ. ಮಮ್ಮಿ ಮತ್ತು ನನ್ನ ಮಗ ಹಾಲು, ತುಪ್ಪ, ಜೇನುವನ್ನು ಬಾವಿಗೆ ಬಿಟ್ಟು ಪ್ರಸಾದವನ್ನು ಹಾಕೋತಾ ಇದ್ದಾರೆ ಕಾವೇರಮ್ಮನಿಗೆ ಅಂತ ಹೇಳ್ಬೋದು. ಹಾಗೆ ನಾನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪ್ರಸಾದವನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಇನ್ನೊಂದು ನಾವು ಮಾಡ್ಕೊಂಡು ನಾವು ಚಿಕ್ಕ ವಯಸ್ಸಿಂದ ಇದೊಂದು ಸಂಪ್ರದಾಯ, ನಾವು ಚಿಕ್ಕ ವಯಸ್ಸಿಂದ ಇದ್ದಾಗಲೂ ಈ ಥರ ಮಾಡ್ತೀವಿ. ಏನಂದರೆ ವೀಳ್ಯದೆಲೆ ಎರಡು, ಅಡಿಕೆ ಒಂದು, ಹಾಗೆ ಅದ್ರ ಮೇಲೆ ಕಾಯಿನ್ ಇಟ್ಟು ಹೂಗಳನ್ನು ಇಟ್ಟು ದೇವರಿಗೆ ಈ ಥರ ಬಿಟ್ಬಿಡ್ತೀವಿ ಕಾವೇರಮ್ಮನಿಗೆ. ಈ ಥರ ವರ್ಷ ಇಡೀ ನಮಗೆ ನೀರು ತುಂಬಿ ತುಳುಕ್ತಾ ಇರಬೇಕು, ನಮಗೆ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಆಗದೆ ಇರೋಂಗೆ ನೀನು ನೋಡ್ಕೊ ಅಮ್ಮ ಅಂತ ದೇವರ ಹತ್ರ ಕೇಳಿಕೊಂಡು ಈ ಥರ ಇದನ್ನು ಬಿಡ್ತೀವಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ಇವತ್ತಿನ ಸ್ಪೆಷಲ್ ನಮಗೆ ಕಾವೇರಿ ಸಂಕ್ರಮಣದಲ್ಲಿ ದೋಸೆ, ದೋಸೆ ಜೊತೆಗೆ ಸಿಹಿ ಕುಂಬಳಕಾಯಿಯ ಪಲ್ಯ ಅಥವಾ ಸಾಂಬಾರ್ ಈ ಥರ ಮಾಡ್ಕೊಳ್ಳೋದು ಒಂದು ಸಂಪ್ರದಾಯ ನಮ್ಮದು. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಕೊಡಗಿನಲ್ಲಿ ಕೂರ್ಗಿಸ್ ಅಂದರೆ ಕೊಡವರು ಹಾಗೂ ಅರೆ ಭಾಷೆ ಜನಾಂಗದವರು ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಎಲ್ಲರ ಮನೇಲೂ ಆ ದಿನ ದೋಸೆ, ಸಕ್ಕರೆಕಾಯಿ ಪಲ್ಯ ಅಂತೂ ಮಾಡೇ ಮಾಡ್ತಾರೆ, ಇಲ್ಲ ಸಾಂಬಾರು ಕೂಡ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಅವಲಕ್ಕಿ ಪ್ರಸಾದ ಈ ಥರ ಇರುತ್ತೆ. ವಿಡಿಯೋ ಹೇಗನ್ನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ದಯವಿಟ್ಟು ಲೇಟ್ ಆಗಿದ್ದಕ್ಕೆ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ.
ನೋಡಿ, ಈ ಥರ ದೋಸೆ ಮಾಡ್ಕೊಳ್ಳೋದು. ಹಾಗೆ ಏರಿಯ ಮೇಲೆ ದೋಸೆ, ಹಾಗೆ ಅದರ ಮೇಲೆ ಕಾಯಿ, ಬಾಳೆಹಣ್ಣು, ಹೂವಿಟ್ಟು ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋದು. ನಂತರ ನನ್ನ ಮಗನ ಬರ್ಡೇ ಇತ್ತಲ್ಲ ಅಕ್ಟೋಬರ್ ಟ್ವೆಲ್ತ್ ಅಂದು, ಅವತ್ತು ಮಮ್ಮಿ ಪಪ್ಪ ಇರಲಿಲ್ಲಲ್ಲ, ಸೊ ನಾನು ಅಲ್ಲಿಗೆ ಕೇಕ್ನ ತೊಗೊಂಬಂದು ಅವ್ರ ಹತ್ರನೇ ಕಟ್ ಮಾಡಿಸಿ ಅವ್ರ ಜೊತೆಗೆ ಖುಷಿಯಾಗಿ ಅವರನ್ನು ಅವ್ರಿಗೆ ಮೊಮ್ಮಗನ ಜೊತೆ ಕೇಕ್ ಕಟ್ ಮಾಡೋದಂದರೆ ಖುಷಿನೇ. ಹಾಗೆ ಅವನಿಗೂ ಅಷ್ಟೇ, ನಮ್ಮ ಮಮ್ಮಿ ಪಪ್ಪನ ಬರ್ಡೇ, ಯಾರು ಬರ್ಡೇ ಬಂದ್ರೂ ಕೇಕ್ ಕಟ್ ಮಾಡಿಸೋ ತನಕ ದಿನಕ್ಕೊಂದು ಹತ್ತು ಸತಿ ವಿಶ್ ಮಾಡ್ತಾನೆ ಇರ್ತಾನೆ. ಯಾಕಂದರೆ ಕೇಕ್ ಕಟ್ ಆಗೋ ತನಕ ಬರ್ಡೇ ಕಂಪ್ಲೀಟ್ ಆಗಿಲ್ಲ ಅನ್ನೋದೇ ನನ್ನ ಮಗಂದು. ಹಾಗಾಗಿ ಅವ್ರನ್ನೆಲ್ಲ ಕೂರಿಸ್ಕೊಂಡು ದೋಸೆ ಎಲ್ಲ ತಿಂದು ನಂತರ ಕೇಕನ್ನು ಕಟ್ ಮಾಡ್ಕೊಂಡ್ವಿ. ಪಪ್ಪ ಅಂತೂ ಜಾಸ್ತಿನೇ ಕೇಕ್ ತಿನ್ಸಿದ್ರು ಅನ್ಸುತ್ತೆ, ಅವನಿಗೂ ಸುಸ್ತಾಗಿ ಹೋಗಿತ್ತು ಕೇಕ್ ತಿಂದು. ಇದೆಲ್ಲ ಮಾಡಿಕೊಂಡು ಒಂದೊಂದು ತುಂಬಾ ಖುಷಿ ಪಟ್ಟ. ಅವನ ಜೊತೆಗೆ ಮಮ್ಮಿ ಪಪ್ಪ ಇಬ್ಬರು ಕೂಡ ತುಂಬಾ ಖುಷಿ ಪಟ್ಟರು ಅಂತ ಹೇಳ್ಬೋದು. ನನ್ನನ್ನಂತೂ ಕರೀದೇ ಇರೋದಿಲ್ಲ, ನನ್ನನ್ನು ಕರೆದು ನನಗೂ ಕೊಟ್ಟ, ನಾನು ಸ್ವಲ್ಪ ತಿನ್ಸ್ಕೊಂಡೆ. ನಂತರ ನಾವು ಟೈಮ್ ಆಗೇ ಹೋಯ್ತು. ಪಾಪುಗೆ ತುಂಬ ಹೋಮ್ವರ್ಕ್ ಇತ್ತು, ಬೆಳಗ್ಗೆಲ್ಲ ಆಟ ಆಡಿದ್ನಲ್ಲ, ಏನೂ ಬರ್ದಿರಲಿಲ್ಲ, ಹಾಗಾಗಿ ಬೇಗ ಅಲ್ಲಿಂದ ಹೊರಡಬೇಕಿತ್ತು. ಅದಕ್ಕೆ ಪಪ್ಪ ಮಮ್ಮಿ ಜೊತೆ ವೀಡಿಯೋಸು ಫೋಟೋಸು ತಗೊಂಡ್ವಿ. ಇದೊಂದು ಒಳ್ಳೆ ಹ್ಯಾಪಿ ಮೂಮೆಂಟ್ ನಮಗೆ, ಗುಹನ್ಗೂ ತುಂಬ ಇಷ್ಟ ಆಯಿತು. ನಾವು ಮನೆಗೆ ಹೋದಂಗೆ ಕೃಷ್ಣನ ಕುತ್ಕೊಂಡು ಮುದ್ದಾಡಿ ಕೃಷ್ಣನ ನಮ್ಮ ಮಡ್ಲಲ್ಲಿ ಇಟ್ಕೊಂಡು ಖುಷಿ ಪಟ್ವಿ ಅಂತ ಹೇಳ್ಬೋದು. ಇಲ್ಲಿ ಅಲ್ಲಿ ಮುದ್ದಾಗಿರೋ ಕೃಷ್ಣ ಇದೆ. ಹಾಗೆ ಬಾವಿಯಿಂದ ನೀರನ್ನು ತಂದು ಈ ಥರ ಬಾಗಿಲಲ್ಲಿ ಇಟ್ಟು ಪೂಜಿಸ್ತಾರೆ. ಹಾಗೆ ಇವತ್ತಿನ ಪ್ರಸಾದದ ವಿಶೇಷ ಅವಲಕ್ಕಿ ಹಾಗೂ ಸಿಹಿ ಬೂಂದಿ, ಹಾಗೆ ಚೊಂಬಲ್ಲಿ ಕೂಡ ಈ ಥರ ಕಳಸ ಇಡ್ತಾರೆ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ. Thank you so much.